ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್ ಶೆಟ್ಟಿ, ಜೀಪ್ಸಲ್ ಚಿಕ್ಕಮಗಳೂರು. Welcome Chikkamagaluru, ಹಾಗೆಯೇ welcome ಜೀಪ್ಸಲ್. ಓಕೆ ಸ್ನೇಹಿತರೆ, ಇದೊಂದು ಜೀಪ್ ನಮಗೆ ಬಿಜಾಪುರಿಂದ ನಮ್ಮ ಸ್ನೇಹಿತರು ತಂದು ಕೊಟ್ಟಿದ್ರು. ಲಾಸ್ಟ್ ಟೈಮ್ ಒಂದು ತ್ರೀ ಟು ಫೋರ್ ಮಂತ್ ಆಯಿತು. ಇದನ್ನು ಟೋಟಲಾಗಿ ಆಲ್ಟ್ರೇಷನ್ ಮಾಡಬೇಕು ಅಂತೇಳಿ ಸರ್ವಿಸ್ ಆಗಿರ್ಬೋದು, modification ಆಗಿರ್ಬೋದು. ಓಕೆ ಸ್ನೇಹಿತರೆ, ಇದರಲ್ಲಿ ನಾವು ಏನೇನು ಚೇಂಜಸ್ ಮಾಡಿದ್ದೀವಿ ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಸ್ನೇಹಿತರೆ, ಇದಕ್ಕೆ ನಾವು ಒಂದು ಟಿಂಕರ್ ಪೈಂಟ್, ಅಂದರೆ ಗಾಡಿ ಕಲರ್ ಚೇಂಜ್ ಆಗಿತ್ತು, ಟಿಂಕರ್ ಪೈಂಟ್ ಮಾಡಿದ್ದೀವಿ. ಓಕೆನೇ, ನೆಕ್ಸ್ಟು ಲಿಮ್ರೈಸರ್ ಹಾಕಿದ್ದೀವಿ, ಎಲ್ ಇ ಡಿ ಹೆಡ್ಲೈಟ್ಸ್ ಹಾಕಿದ್ದೀವಿ, ಹಾಗೆ ಬಂಪರ್ಗೆ ಜಸ್ಟ್ ಒಂದು ಚಿಕ್ಕದಾಗಿ ಒಂದು ಬುಲ್ಬಾರ್ ಕೊಟ್ಟಿದ್ದೀವಿ, ಮತ್ತು ಬಾಕ್ಸಾ ಟೈರ್ ಹಾಕಿದ್ದೀವಿ. ಹಾಗೆಯೇ ಟೈರ್ ಸ್ವಲ್ಪ ಏನು ಬ್ಲೇಡಿಗೆ ತಾಕ್ತಾ ಇದರಿಂದ ಸ್ಪೇಸರ್ ಕೊಟ್ಟಿದ್ದೀವಿ. ಓಕೆನಾ, ಇನ್ನು ಬಂದರೆ ನಿಮಗೆ ಬೊಲೆರೋ ಮಿರರ್ ಹಾಕಿದ್ದೀವಿ, ಆಮೇಲೆ ಸ್ಟೇರಿಂಗ್ ಚೇಂಜ್ ಮಾಡಿದ್ದೀವಿ, ಒಳಗಡೆ ಸೀಟ್ಸ್ ಚೇಂಜ್ ಮಾಡಿದ್ದೀವಿ, ಹಾಗೆ ಟಾರ್ಪಲ್ ಕೂಡ ಚೇಂಜ್ ಮಾಡಿದ್ದೀವಿ, ಹಾಗೆಯೇ ಫುಟ್ರೆಸ್ಟ್ ಫುಟ್ರೆಸ್ಟ್ ಕೂಡ ಚೇಂಜ್ ಮಾಡಿದ್ದೀವಿ, ಹಾಗೆಯೇ ಬೆನ್ಸ್ ಪವರ್ ಸ್ಟೇರಿಂಗ್ ಹಾಕಿದ್ದೀವಿ ಇದಕ್ಕೆ. ಓಕೆ, ನೆಕ್ಸ್ಟಿಗೆ ನೋಡ್ತಾ ಇದ್ದರೆ ನಿಮಗೆ ಟೋಟಲಾಗಿ ಈ ಜೀಪು ಓಲ್ಡ್ ಇದನ್ನು ಫುಲ್ ಟೋಟಲಾಗಿ ರಿಸ್ಟೋರ್ ಮಾಡಿದ್ದೀವಿ. ನಿಮ್ಮ ಹತ್ರ ಯಾವ್ದಾದ್ರು ಜೀಪ್ ಆಗಲಿ ಜಿಪ್ಸಿ ಇದೆ ಅಂದ್ಕೊಳ್ಳಿ, ಸರ್ವಿಸು modification ನಾವು ಮಾಡ್ಕೊಡ್ತೀವಿ. ನಮ್ಮ ಶಾಪ್ ಬಂದ್ಬಿಟ್ಟು ಚಿಕ್ಕಮಗಳೂರು. ಹಾಗೆಯೇ ನನ್ನ phone number seven six one nine six nine eight two zero one. Jeep ಆಗಲಿ ಜಿಪ್ಸಿ ಸ್ಪೇರ್ ಪಾರ್ಟ್ಸ್ ಬೇಕು ಅಂದರೆ ದಯವಿಟ್ಟು ಫೋನ್ ಮಾಡಿ. ನಮಸ್ಕಾರ, thank you, Jai Hind. ಹಾಗೆ ಸರ್, ದಯವಿಟ್ಟು ನಿಮ್ಮ ಜೀಪ್ ಬರ್ಬೇಕಾದ್ರೆ ಹೇಗಿತ್ತು, ಈಗ ಹೇಗಾಗಿದೆ, ದಯವಿಟ್ಟು ಒಂದು ಸ್ಮಾಲಾಗಿ ನಿಮ್ಮ ಮನಸ್ಸಲ್ಲಿ ಹೇಗಿದೆ ಅದನ್ನು ದಯವಿಟ್ಟು ಹೇಳಿ. ಓಕೆನಾ? ಓಕೆ, ಪ್ಲೀಸ್ ತಗೊಳ್ಳಿ. ಹಾಂ, ಹಿಡ್ಕೊಳ್ಳಿ. ಹಾಂ ಹ್ಞೂ ಹೇಳಿ, ಪರವಾಗಿಲ್ಲ. ನಿಮ್ಮ ಜೀಪ್ ಫಸ್ಟ್ ಬರ್ಬೇಕಾದ್ರೆ ಹೇಗಿತ್ತು, ಈಗ ಯಾವ ರೀತಿ ಆಗಿದೆ?
ಮೊದಲು ಬರಬೇಕಾದ್ರೆ ಫುಲ್ ಓಲ್ಡ್ ಇತ್ತು. ಅದನ್ನು ನಾವು ರಿಸ್ಟೋರ್ ಮಾಡಿಸ್ಬೇಕಂತಂದು ನಾವು ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡು ಪ್ರಕಾಶ್ ಸರ್ನ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿದ್ದೆ. ಕಾಂಟ್ಯಾಕ್ಟ್ ಮಾಡಿ ಮುಂದೆ ಎರಡು ತಿಂಗಳಿಗೆ ಫೋಟೋ ಕಳಿಸಿ, ನಮ್ಮದು ಈ ಥರ ಗಾಡಿ ಇದೆ, ಯಾವ ಈ ನಾ ನನಗೆ ಚೆನ್ನಾಗಿ ರಿಸ್ಟೋರ್ ಆಗಿ ಬರಬೇಕು ಅಂತ ಹೇಳಿದ್ದೆ. ಅವ್ರು ನನಗೆ ಟೋಟಲಿ ಗಾಡಿ ಗುರುತೇ ಸಿಗದೆ ಹಂಗೆ ಮಾಡಿದ್ದಾರೆ ಅವರು. ಮತ್ತು ನನಗೆ ಚೆನ್ನಾಗಿ ಅನಿಸಿದೆ ಇದ್ರ ವರ್ಕು. ಟೋಟಲ್ ಎಲ್ಲ ಚೇಂಜ್ ಆಗಿದೆ ನಮ್ಮದು. ಮೊದಲು ಯಾವ ಥರ ಕಲರ್ ಆಯಿತು, ಟೆಂಕರ್ ಆಯಿತು, ಪೇಂಟಿಂಗ್ ಆಯಿತು, ಆಮೇಲೆ ಟಯರು, ಆಮೇಲೆ ಇವೆಲ್ಲ ಎಲ್ಲ ನ್ಯೂ ಮಾಡಲ್ ಹಾಕಿದ್ದಾರೆ, ಎಲ್ಲ ಚೆನ್ನಾಗಿದೆ. ಬೆಸ್ಟ್ ಆಫ್ the best ಆಗಿದೆ ನಮ್ಮ ಗಾಡಿ. ಖುಷಿ ಆಗುತ್ತೆ ಅದು ಕೇಳಿ ನೋಡಿ.
ಓಕೆ ಸ್ನೇಹಿತರೆ, ಅವರು ಮನಸ್ಸಲ್ಲಿ ಇದನ್ನು ಅವ್ರು ಹೇಳಿದ್ದಾರೆ. ನಿಮ್ಮ ಹತ್ರ ಯಾವ್ದಾದ್ರು ಮಹೇಂದ್ರ ಕಂಪ್ನಿ ಜೀಪ್ ಆಗಲಿ ಜಿಪ್ಸಿ ತಂದ್ಕೊಡಿ, ಸರ್ವೀಸು modification ನಾವು ಮಾಡ್ಕೊಡ್ತೀವಿ. ನಮ್ಮ shop Chikkamagaluru, seven six one nine six nine eight two zero one ನನ್ನ ಫೋನ್ ನಂಬರು. Thank you, ನಮಸ್ಕಾರ, ಜೈ ಹಿಂದ್.